ಸ್ನೇಹಿತರೆ ನಮಸ್ಕಾರ. ನಾನು ಮಂಗಳೂರು ವಿಜಯ್, ಇವಾಗ ಬೆಂಗಳೂರಲ್ಲಿದ್ದೇನೆ. ಒಂದು ಪುಟ್ಟದಾದಂಥ ಒಂದು ಗುಂಪು ರಚನೆಯಾಗಿದೆ, ಅದರಲ್ಲಿ ನಾನು ಇದ್ದೇನೆ. ಅದರ ಹೆಸರು ಕರ್ನಾಟಕ ಸಮಾಜವಾದಿ ವೇದಿಕೆ. ನಾನು ಸಮಾಜವಾದದ ಬಗ್ಗೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಆಕರ್ಷಿತನಾದೆ. ಆ ವರ್ಷ ಎಪ್ಪತ್ತೆರಡು ಅಥವಾ ಎಪ್ಪತ್ತ್ಮೂರರಲ್ಲಿ ಆಕಸ್ಮಿಕವಾಗಿ ಕೂಡ ಪಿ ಲಂಕೇಶ್ ಅವರ ಸಂಪರ್ಕ ನನಗೆ ಪೋಸ್ಟ್ ಕಾರ್ಡಲ್ಲಿ ಅವರು ಒಂದು ಮಾಹಿ ಸಂಪರ್ಕ ಮಾಡಿದರು. ಆವತ್ತು ನನಗೆ ಸಮಾಜವಾದ ಅನ್ನೋ ಶಬ್ದ ಫಸ್ಟ್ ಟೈಮ್ ಗೊತ್ತಾಯಿತು. ಅದುವರೆಗೆ ಏನೂ ಗೊತ್ತಿರಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನನ್ನ ವಯಸ್ಸು ಹದಿನೆಂಟು ವರ್ಷ. ಏನೋ ಒಂದು ಕೆಲಸ ಮಾಡ್ತಾಯಿದ್ದೆ, ಓದೋಕ್ಕಾಗಲಿಲ್ಲ, ಕಾಲೇಜಿಗೆ ಹೋಗೋ ಹೋಗೋ ಅವಕಾಶ ಸಿಗಲಿಲ್ಲ, ಆರ್ಥಿಕವಾಗಿ ಮನೆ ಕಡೆ ತೊಂದರೆ. ಅವತ್ತು ನನಗೆ ಇಷ್ಟ ಆಗಿರೋದು ಆಮೇಲೆ ಪ್ರೊಫೆಸರ್ ನಂಜುಂಡಸ್ವಾಮಿ, ಕೆ ರಾಮದಾಸು, ಚಂದ್ರಶೇಖರ್ ಪಾಟೀಲ, ರಾಜಶೇಖರ್ ಕೋಟಿ ಅವರೆಲ್ಲ ದೊಡ್ಡವರೆಲ್ಲ ಪರಿಚಯ ಆದರು ಬೇರೆ ಬೇರೆ ಸಂದರ್ಭದಲ್ಲಿ. ನನಗೆ ಸಮಾಜವಾದದ ಬಗ್ಗೆ ನನ್ನ ನನಗೆ ತುಂಬ ಬದ್ಧತೆ ಮೂಡಿತು. ಆಮೇಲೆ ಕರ್ನಾಟಕದಲ್ಲಿ ನಿಮ್ಮಲ್ಲಿ ಭಾಳ ಜನರಿಗೆ ಗೊತ್ತಿರಬಹುದು, ಕರ್ನಾಟಕದಲ್ಲಿ ದಲಿತ ಚಳವಳಿ ಅನ್ನೋದು ಹುಟ್ಟಿತು. ದಲಿತ ಚಳವಳಿಯ ಮುಖಂಡರು ಯಾರು ಇದ್ರಲ್ಲ ಪ್ರಾರಂಭದಲ್ಲಿ, ಪ್ರೊಫೆಸರ್ ವಿ ಕೃಷ್ಣಪ್ಪ, ಆಮೇಲೆ ದೇವನೂರು ಮಹಾದೇವ, ಆಮೇಲೆ ಇಂದೂಧರ ಹೊನ್ನಾಪುರ, ಈ ಥರ ಮಿತ್ರರು ಯಾರಿದ್ದರು ಅವರು ಮೊದಲು ಸಮಾಜವಾದಿ ಯುವಜನ ಸಭಾದಲ್ಲಿದ್ದರು. ಆಗ ಡಿ ಎಸ್ ಎಸ್ ಇರಲಿಲ್ಲ, ದಲಿತ ಸಂಘರ್ಷ ಸಮಿತಿ ಇರಲಿಲ್ಲ. ಅವರು ಸಮಾಜವಾದಿ ಯುವಜನ ಸಭಾದಲ್ಲಿದ್ದು ಆಮೇಲೆ ಸ್ವಲ್ಪ ವರ್ಷಗಳ ನಂತರ ಪ್ರತ್ಯೇಕವಾಗಿ ದಲಿತ ಸಂಘರ್ಷ ಸಮಿತಿಯನ್ನು ಮಾಡಿಕೊಳ್ಳೋದು ಉತ್ತಮ ಅಂತ ಅವರು ತೀರ್ಮಾನ ಮಾಡಿ ಆ ಸಂಘಟನೆಯನ್ನು ಹುಟ್ಟಾಕಿದರು. ಆ ಸಂದರ್ಭದಲ್ಲಿ ಅವರು ಯಾವ್ಯಾವ ಕಾರಣಗಳಿಂದ ದಲಿತ ಚಳವಳಿಯನ್ನು ಪ್ರತ್ಯೇಕವಾಗಿ ಹುಟ್ಟುಹಾಕುವ ಅವಶ್ಯಕತೆ ಇದೆ ಎಂದು ತೀರ್ಮಾನ ಮಾಡಿದರಲ್ಲ, ಅದು ನನಗೂ ಕೂಡ ಇಷ್ಟ ಆಯಿತು. ಅದಕ್ಕೆ ನಾನು ಸಮಾಜವಾದಿ ಚಟುವಟಿಕೆಗಳನ್ನು ಕಡಿಮೆ ಮಾಡಿ ದಲಿತ ಸಂಘರ್ಷ ಸಮಿತಿ ಚಟುವಟಿಕೆಗಳಲ್ಲೇ ನನ್ನನ್ನು ತೊಡಗಿಸಿಕೊಂಡೆ. ಸುಮಾರು ನಲವತ್ತು ವರ್ಷದ ಕಾಲ ನಾನು ದಲಿತ ಚಳುವಳಿಯಲ್ಲಿ ಇದ್ದೆ, ಈಗಲೂ ಇದ್ದೀನಿ ಅಂತ ನಾನು ತಿಳ್ಕೊಂಡಿದ್ದೇನೆ. ದಲಿತ ಚಳವಳಿಯನ್ನು ದಲಿತ ಮುಖಂಡರುಗಳೇ, ದಲಿತ ನಾಯಕರುಗಳೇ ನಡೆಸ್ತಾ ಇದ್ದಾರೆ, ಮುನ್ನಡೆಸ್ತಾ ಇದ್ದಾರೆ.
ಎರಡು ಸಾವಿರದ ಹದಿನೈದರ ನಂತರ ನನಗೆ ನನ್ನಲ್ಲಿ ಒಂದು ಭಾವನೆ ಮೂಡ್ತು. ಏನಂದರೆ, ದಲಿತ ಸಂಘರ್ಷ ಸಮಿತಿಯ ಆಗುಹೋಗುಗಳನ್ನು ದಲಿತ ಮುಖಂಡರೇ ನೋಡ್ಕೊಳ್ತಾ ಇರುವಾಗ, ಅವರು ಚರ್ಚೆ ವಿಚಾರ ವಿನಿಮಯ ಮಾಡಿಕೊಂಡು ತೀರ್ಮಾನಗಳನ್ನು ಕೈಕೊಂಡು ಕ್ರಿಯಾಶೀಲರಾಗಿರುವಾಗ ನಾನು ಅಲ್ಲಿರುವ ಅಗತ್ಯ ಅಷ್ಟೊಂದು ನನಗೆ ಕಾಣ್ತಾ ಇಲ್ಲ. ಯಾಕಂದರೆ ಅವರು ಸಮರ್ಥರಿದ್ದಾರೆ, ವಯಸ್ಕರಿದ್ದಾರೆ, ವಿಚಾರವಂತರಿದ್ದಾರೆ, ನೇತಾರರಿದ್ದಾರೆ, ವಿಚಾರ ವಿನಿಮಯ ಮಾಡಬಹುದು. ಆದರೆ ಹೆಚ್ಚಿನ ಸಮಯ ನಾನು ಅಲ್ಲಿ ತೊಡಗಿಸೋದಕ್ಕಿಂತ ದಲಿತ ಸಂಘರ್ಷ ಸಮಿತಿಯ ಆಶಯ ನನ್ನ ಅಭಿಪ್ರಾಯದಲ್ಲಿ ಸಮಾಜವಾದಿ ಚಳವಳಿಯ ಆಶಯ ವ್ಯತ್ಯಾಸ ಇಲ್ಲ, ಎರಡೂ ಆಶಯಗಳು ಒಂದೇ. ಒಂದು ಮಾತು ಹೇಳ್ತೀನಿ, ಅದು ಸ್ವಲ್ಪ ಚರ್ಚಾರ್ಹ ಅನ್ನಿಸ್ಬಹುದು. ಎಲ್ಲರ ಹಿತವನ್ನು ಕಾಪಾಡಬಲ್ಲ ತತ್ವವಾಗಿರುವ ಸಮಾಜವಾದದ ಒಂದು ಚಾಪ್ಟರ್, ಸಮಾಜವಾದ ಎಂಬುವ ಬೃಹತ್ ಗ್ರಂಥದ ಒಂದು ಚಾಪ್ಟರ್ ದಲಿತ ಚಳವಳಿ. ದಲಿತ ಚಳವಳಿಯನ್ನು ಬಿಟ್ಟು ಸಮಾಜವಾದಿ ಚಳವಳಿ ಇರಲಿಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಅದೇ ರೀತಿ ರೈತ ಚಳವಳಿ, ಅದೇ ರೀತಿ ಕಾರ್ಮಿಕ ಚಳವಳಿ, ಅದೇ ರೀತಿ ಮಹಿಳಾ ಚಳವಳಿ, ಅದೇ ರೀತಿ ಪರಿಸರ ಚಳವಳಿ, ಅದೇ ರೀತಿ ಗ್ರಾಹಕರ ಚಳವಳಿ, ಶೋಷಿತರ ಎಲ್ಲ ಚಳವಳಿಗಳು, ಮೀನುಗಾರರ ಚಳವಳಿ, ಸಫಾಯಿ ಕರ್ಮಚಾರಿಗಳ ಚಳವಳಿ, ಆದಿವಾಸಿಗಳ ಚಳವಳಿ, ಹೀಗೆ ಎಲ್ಲವೂ ಸಮಾಜವಾದ ಸಮಾಜವಾದ ಎಂಬ ತತ್ವದಲ್ಲಿ ಪಾರ್ಟ್ ಪಾರ್ಟ್ ಆ್ಯಂಡ್ ಪಾರ್ಸಲ್ ಅಂತ ನಾನು ತಿಳ್ಕೊಂಡಿದ್ದೀನಿ. ಸೊ ಎರಡು ಸಾವಿರದ ಹದಿನೈದರ ಹದಿನಾರರ ನಂತರ ನಾನು ಸ್ವಲ್ಪ ಈ ಕಡೆ ಯೋಚನೆ ಮಾಡೋದಕ್ಕೆ ಪ್ರಾರಂಭ ಮಾಡಿದೆ. ಆ ನಂತರ ಕರ್ನಾಟಕ ಸಮಾಜವಾದಿ ವೇದಿಕೆ ಅನ್ನೋ ಒಂದು ಚಿಕ್ಕ ಗುಂಪು ತನ್ನ ಕೈಲಾದ ಮಟ್ಟಿಗೆ ಕೆಲಸ ಮಾಡಿಕೊಂಡು ಬರ್ತಾಯಿದೆ. ಅದನ್ನು ನಾನು ಮತ್ತು ನನ್ನ ಮಿತ್ರರು ಶುರು ಮಾಡಿದ್ವಿ. ಅದು ಈಗ ಮೂರ್ನಾಲ್ಕು ವರ್ಷದಿಂದ ನಡೀತಾ ಇದೆ. ಇದ್ರ ಬಗ್ಗೆ ನನ್ನ ಎರಡನೇ ವಿಡಿಯೋದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದನ್ನು ನಾವು ನಾನು ಏನಂತ ಗುರುತಿಸಬಹುದು, ಸಮಾಜವಾದಿ ಚಳುವಳಿಯ ಹಿನ್ನೆಲೆಯನ್ನು ಅಲ್ಲ, ನಾನು ಸಮಾಜವಾದಿ ಚಳುವಳಿ ಸಮಾಜವಾದಿ ವಿಚಾರದ ಜೊತೆಗೆ ನಡೆಸಿದ ಪ್ರಯೋಗದ ಮೊದಲನೆಯ ಭಾಗ ಅಂತ ಈ ವಿಡಿಯೋನ ತಾವು ತಿಳ್ಕೊಳ್ಳಿ ಅಂತ ಹೇಳಿ ಎರಡನೇ ವಿಡಿಯೋದಲ್ಲಿ ನಾನು ಇನ್ನೂ ಒಂದೆರಡು ವಿಚಾರಗಳನ್ನು ತಮ್ಮ ಜೊತೆಗೆ ಹಂಚ್ಕೊಳ್ತೀನಿ. ನಮಸ್ಕಾರ, ಧನ್ಯವಾದಗಳು. ನನ್ನ mobile number nine double four nine one zero double two nine four. ಹೆಸರು ಮಂಗಳೂರು ವಿಜಯ್, ಇರೋದು ಬೆಂಗಳೂರಿನಲ್ಲಿ ಈಗ. ಧನ್ಯವಾದಗಳು, ನಮಸ್ಕಾರ.